ನಾಟಿ ಸ್ಟೈಲ್ ಬಿರಿಯಾನಿ ಮಾಡೋಣ. ತೊಳೆದಿರೋ ಚಿಕನ್ಗೆ ಮೊಸರು, ಖಾರ ಪುಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಪೀಸೆಲ್ಲ ಸಾಫ್ಟಾಗಿರುತ್ತೆ ಬಿರಿಯಾನಿ ಒಳಗಡೆ. ಮತ್ತು ಎಣ್ಣೆ ಹಾಕೊಳ್ಳೋಣ, 2 ಕಪ್ ಎಣ್ಣೆ, ಪುದೀನ, ಗೋಡಂಬಿ, ಲವಂಗ, ಚಕ್ಕೆ, ಏಲಕ್ಕಿ ಎಲ್ಲ ಒಗ್ಗರಣೆಗೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಪಲಾವ್ ಎಲೆ ಇದೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ಮೆಣಸಿನ್ಕಾಯಿ, ಒಂದು 6-7 ಈರುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರ್ ಹೋಗೋ ಗಂಟ. ಆಮೇಲೆ ಮೆಂತ್ಯ ಸೊಪ್ಪು ಹಾಕೊಳ್ಳೋಣ. ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿರ್ತೀವಲ್ಲ ಅದನ್ನು ಇದು ಚೆನ್ನಾಗಿ ನೀರು ಬಿಟ್ಕೊಳ್ಳೋ ಗಂಟ ಫ್ರೈ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಕುದಿಯುತ್ತೆ. 1 ಸ್ಪೂನ್ ಅರಿಶಿನ ಪುಡಿ ಮತ್ತು ಮ್ಯಾಚ್ ಮಾಡಿರ್ತೀವಲ್ಲ ಆ ಚಿಕನ್ನ ಇದ್ರೊಳಗಡೆ ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಅದು ಚೆನ್ನಾಗಿ ಕುದಿಯೋ ಗಂಟ ಅದನ್ನು ಮುಚ್ಚಿಬಿಡೋಣ. ಆಮೇಲೆ ಗರಂ ಮಸಾಲ, ಖಾರ ಪುಡಿ, ಸಾಂಬಾರು ಪುಡಿ ಮತ್ತು ಮೊಸರು ಹಾಕೊಳ್ಳೋಣ. ಮತ್ತೆ ಮೊಸರು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಆ ಗ್ಯಾಪಲ್ಲಿ ಅಲ್ಲಿ ಅಕ್ಕಿನ ನೆನೆ ಹಾಕೊಳ್ಳೋಣ. ಆ ಅಕ್ಕಿನ ಇದು ಕುದ್ದಾದ್ಮೇಲೆ ಅಕ್ಕಿ ಒಳಗೆ ಅದರೊಳಗಡೆ ಹಾಕೊಳ್ಳೋಣ. ಅಕ್ಕಿನ ಅಕ್ಕಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನೀವು ಯಾವುದ್ರಲ್ಲಿ ಅಕ್ಕಿ ಹಾಕಿರ್ತೀರ ಅದರಲ್ಲಿ ಒಂದು ಲೋಟಕ್ಕೆ 2 ಅನ್ನೋಂಗೆ ನೀರು ಹಾಕೊಳ್ಳೋಣ.